ಭಕ್ತರ ಸಹಕಾರ ಸಹಾಯವಾದಾಗ ಮಾತ್ರ ಇಂತಹ ಸಾಮೂಹಿಕ ವಿವಾಹಗಳುಯಶಸ್ವಿಯಾಗಲುಸಾಧ್ಯ. ಮಲ್ಲಿಕಾರ್ಜುನ್ ಹುಲ್ಲೂರು. ಮಾರ್ಚ್ ಎಂಟು ಮಹಾಶಿವರಾತ್ರಿಯ ದಿನದಂದು ಮರುಳು ಸಿದ್ದೇಶ್ವರ ಪುಣ್ಯಾಶ್ರಮ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಶಿವಶರಣ ಗದ್ದಿಗೆಪ್ಪಜ್ಜನವರ ನೇತೃತ್ವದಲ್ಲಿ ನಡೆಯುವ ಸಾಮೂಹಿಕ ವಿವಾಹಗಳ ಆಮಂತ್ರಣ ಪತ್ರಿಕೆಯನ್ನ ಕುಕನೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಿಡುಗಡೆಗೊಳಿಸಲಾಯಿತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತರು ಮತ್ತು ಶ್ರೀ ಮರುಳು ಸಿದ್ದೇಶ್ವರ ಪುಣ್ಯಾಶ್ರಮದ ಭಕ್ತರಾದ ಮಲ್ಲಿಕಾರ್ಜುನ್ ಹುಲ್ಲೂರು ಮಾತನಾಡ್ತಾ, ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕು ಇಟಗಿ ಸುಕ್ಷೇತ್ರ ಮರುಳು ಸಿದ್ದೇಶ್ವರ ಪುಣ್ಯಾಶ್ರಮ ಕ್ಷೇಮಾಭಿವೃದ್ಧಿ ಸಂಘ ಆಶ್ರಯದಲ್ಲಿ ಮತ್ತು ಗದಿಗೆಪ್ಪಜ್ಜನವರ ನೇತೃತ್ವದಲ್ಲಿ ಈಗಾಗಲೇ ಇಪ್ಪತ್ತು ವರ್ಷಗಳಿಂದ ಇಂತಹ ಸಾಮೂಹಿಕ ವಿವಾಹಗಳನ್ನು ನೆರವೇರಿಸಿಕೊಂಡು ಬರುತ್ತಿದ್ದು, ಮಾರ್ಚ್ ಎಂಟು ಶುಕ್ರವಾರ ಮಹಾಶಿವರಾತ್ರಿಯ ದಿನದಂದು ಸಾಮೂಹಿಕ ವಿವಾಹಗಳು ಜರುಗುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ನಾಡಿನ ಹರಗುರು ಚರಮೂರ್ತಿಗಳು, ಶಿವಶರಣರು ಹಾಗೂ ರಾಜಕೀಯ ಮುಖಂಡರುಗಳು ಆಗಮಿಸುತ್ತಿದ್ದು, ಭಕ್ತರ ಸಹಕಾರ ಸಹಾಯವಾದಾಗ ಮಾತ್ರ ಇಂತಹ ಸಾಮೂಹಿಕ ವಿವಾಹಗಳುಯಶಸ್ವಿಯಾಗಲುಸಾಧ್ಯ ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮರಳು ಸಿದ್ದೇಶ್ವರ ಪುಣ್ಯಾಶ್ರಮದ ಶಿವಶರಣ ಗದ್ದಿಗೆಪ್ಪಜ್ಜನವರು ಮಾತನಾಡ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದೂರ ಒಂದು ಸರ್ವ ಧರ್ಮಗಳ ಸಾಮೂಹಿಕ ವಿವಾಹಗಳನ್ನು ನೆರವೇರಿಸುತ್ತಿದ್ದು, ಎಲ್ಲಾ ಭಕ್ತರ ಹಾಗೂ ಗ್ರಾಮಸ್ಥರ ಸಹಾಯ ಸಹಕಾರದೊಂದಿಗೆ ಯಶಸ್ವಿಗೊಳ್ಳಲು ಸಾಧ್ಯವಾಗುತ್ತದೆ ಎಂದು ಮಾತನಾಡಿದರು. ರವಿ ಹಿರೇಮನಿ ಸಾಮಾಜಿಕ ಕಾರ್ಯಕರ್ತರು ಮತ್ತು ಪುಣ್ಯಾಶ್ರಮದ ಸದ್ಭಕ್ತರು ಮಾತನಾಡ್ತಾ, ಮರುಳು ಸಿದ್ದೇಶ್ವರ ಪುಣ್ಯಾಶ್ರಮ ವತಿಯಿಂದ ಆಯೋಜಿಸಿದ್ದ ಸರ್ವಧರ್ಮಗಳ ಸಾಮೂಹಿಕ ವಿವಾಹಗಳು ಬಡ ಜನರಿಗೆ ವರದಾನವಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಭೀಮಣ್ಣ ಗುಡುದಳ್ಳಿ, ಶರಣಪ್ಪ ಹಲಗಿ, ಮಲಿಯಪ್ಪ ಅಣ್ಣಿಗೇರಿ, ನಿಂಗಪ್ಪ ಗೋರ್ಲೆಕೊಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಸಾಮೂಹಿಕ ಲಗ್ನವು ಬಡವರಿಗೆ ವರದಾನವಾಗಿದೆ. ಇಷ್ಟು ಮಾತ್ರ ಹೇಳಬೇಕಾಗಿದೆ.
ಶ್ರೀ ಗುರು ಮರುಳಸಿದ್ದೇಶ್ವರ ಲಿಂಗಾಯ ನಮಃ. ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನ ಇಟಗಿ ಗ್ರಾಮದ ಮರುಳಸಿದ್ದೇಶ್ವರ ಪುಣ್ಯಾಶ್ರಮದ ಅಂಗವಾಗಿ ಮಾರ್ಚ್ ಎಂಟನೇ ತಾರೀಕಿಗೆ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಂಥ ಶಿವಶರಣ ಹದಿನೈದು ಇಪ್ಪತ್ತು ವರ್ಷದಿಂದ ಸಾಮೂಹಿಕ ಮದುವೆಯನ್ನು ಮಾಡ್ಕೊಂಡು ಬಂದಂಥ ಒಂದು ಸಂಪ್ರದಾಯ. ಇವತ್ತು ನೂರ ಒಂದು ಮದುವೆ ಒಂದು ಎಲ್ಲರ ಸಮೂಹದೊಳಗಣ ಒಂದು ಗುರು ಹಿರಿಯರ ಅಥವಾ ಗುರುಗಳ ಅಪ್ಪಣೆ ಮೇರೆಗೆ ದಲಿತ ಮುಖಂಡರು, ನನ್ನ ಸಮಾಜದ ಎಲ್ಲ ಗುರುಗಳು, ನನ್ನ ಸರ್ವ ಭಕ್ತರ ಒಂದು ಸಮೂಹದೊಳಗೆ ನಡೀತಕ್ಕಂಥ ಈ ಸಾಮೂಹಿಕ ಮದುವೆಯನ್ನು ಯಶಸ್ವಿ ಆಗಲಿ ಅಂತ ಆ ಪರಮಾತ್ಮ ಮರುಳಸಿದ್ದಿನಲ್ಲಿ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಹೊರಗೆ ಬಂದಂಥ ಶರಣನ ಒಂದು ಆಶೀರ್ವಾದ ಇರ್ಲಂತ ಹಾರೈಸಿ, ಈ ಕಾರ್ಯಕ್ರಮ ಯಶಸ್ವಿ ಆಗಲಂತ ಎಲ್ಲ ಸರ್ವ ಭಕ್ತರ ಒಂದು ಆಶೀರ್ವಾದ ಇರಲಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲ ನನ್ನಲ್ಲಿ ಇರ್ತಕ್ಕಂಥ ಎಲ್ಲ ಪತ್ರಕರ್ತರಾಗಲಿ, ನನ್ನ ಹಿರಿಯರಾಗಲಿ, ಇವರು ಸಮ್ಮುಖತರ ಈ ಆಶೀರ್ವಾದ ಗುರುವಿಂದ ಇರಲಿ ಅಂತ ಕೇಳಿ ನನ್ನ ಎರಡು ಮಾತು.
ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಇಟಗಿ ಗ್ರಾಮದ ಇಟಗಿ ಗ್ರಾಮದ ಶ್ರೀ ಶ್ರೀ ಮರುಳಸಿದ್ದೇಶ್ವರ ಸಮವಿವಾಹದ ಕಾರ್ಯಕ್ರಮದಲ್ಲಿ ಸಮಾಜದ ನಮ್ಮ ದಲಿತ ಸಮಾಜದ ಗುರುಗಳಾದ ಗದಿಗೆಪ್ಪಜ್ಜನವರದ ಸುಮಾರು ವರ್ಷದಿಂದ ಸಮಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಿರ್ತಾರೆ.
ಹ್ಞೂ ಸಮಾಜದ ಸಮಾಜದ ಸಮಾಜ ಗುರುಗಳು
ನಮ್ಮ ಹಿಂದುಳಿದ ಜನಾಂಗದ ದಲಿತರಿಗೆ ಭಾಳ ಅದು ಅನುಕೂಲ ಆಗ್ತೈತಿ.
ಸಮಾಜ ಸಮಾಜ
ಇದ್ರಗಂತೂ ಇನ್ನು ಮುಂದಾದ್ರೂ ಹೆಚ್ಚಿನ ಪ್ರಮಾಣದಲ್ಲಿ ಗದಿಗೆಪ್ಪಜ್ಜನವ್ರದ ಆಶೀರ್ವಾದ ಇರಲಿ. ನಾವೆಲ್ಲ ದಲಿತರು ಕೊಪ್ಪಳ ಜಿಲ್ಲೆ ಇರ್ಬೋದು, ಕುಕನೂರು ತಾಲೂಕು ಇರ್ಬೋದು, ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿ ನಾವು ಪಾಲ್ಗೊಂಡು ಅಜ್ಜರ ಜೊತೆಗೆ ಯಶಸ್ವಿಯಾಗಿ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತೀವಿ ಮತ್ತು ಹಾಂ ಹಾರೈಸಿರ್ತೀವಿ.
ಪಾಲ್ಗೊಳ್ತೀವಿ, ಯಶಸ್ವಿ ಆಗಲಿ ಅಂತ ಹಾರೈಸ್ತೀವಿ ಅಂತ
ಮತ್ತು ಹೆಚ್ಚಿನ ಮಾರ್ಚ್ ಎಂಟನೇ ತಾರೀಕಿಗೆ ಮದುವೆ ಇದೆ. ಅದರಲ್ಲಿ ಯಾರಾದರೂ ಬಂದು ಇನ್ನೂ ಬರ್ಸೋಕೆ ಅವಕಾಶ ಇದೆ, ಹೆಸರು ನೋಂದಾಯಿಸಬೋದು ಅಂತೇಳಿ ನಾವು ನಾಲ್ಕು ಮಾತು ಮಾತಾಡ್ತೀವಿ.
ಹೆಸರನ್ನು ನೋಂದಾಯಿಸಬಹುದು.